ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋಕ್ಕೆ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಇಷ್ಟವಾಗ್ತಾ ಇದೆ ಅಂಥವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಸಾಕ್ಷಿಗಳ ಹೇಳಿಕೆಯನ್ನು ಪರಿಶೀಲನೆ ಮಾಡಿ ತಪ್ಪುಗಳಿದ್ದರೆ ಸರಿಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ವಾದಿ, ಪ್ರತಿವಾದಿ ಅಥವಾ ಅರ್ಜಿದಾರರು, ಎದುರುದಾರರು ಕೋರ್ಟಲ್ಲಿ ಸಾಕ್ಷಿ ಹೇಳ್ತಾರೆ. ಈ ಪ್ಲೈಂಟಿಫ್ ವಾದಿಯ ಸಾಕ್ಷಿಗೆ PW 1 2 3 4 ಅಂತ ಕರೀತಾರೆ. ಅಂದರೆ ಪ್ಲೈಂಟಿಫ್ ವಿಟ್ನೆಸ್ ಅಂತ. ಪ್ಲೈಂಟಿಫು ಸೇರ್ಕೊಂಡಂಗೆ, ವಾದಿಯೂ ಸೇರ್ಕೊಂಡಂಗೆ ಅವರು ವಿಟ್ನೆಸ್ ಆ ಕೇಸಿಗೆ, ಅವ್ರ ಪರವಾಗಿ ಅವರೇ ವಿಟ್ನೆಸ್ ಆಗಿರ್ತಾರೆ. ಆಯಿತಾ? ಡಿಫೆಂಡೆಂಟ್ ಅಂದರೆ DW 1 2 3 4 ಅಂತ ಮಾಡ್ತಾರೆ. ಡಿಫೆಂಡೆಂಟ್ ವಿಟ್ನೆಸಸ್ ಅಂದರೆ ಡಿಫೆಂಡೆಂಟ್ ಪರವಾಗಿ ಎಷ್ಟು ಸಾಕ್ಷಿ ಹೇಳ್ತಾರೋ ಅದನ್ನು DW 1 2 3 4 ಅಂತ ಗುರುತಿಸ್ತಾರೆ. ಹೌದಾ? ಅದೇ ರೀತಿ ಅರ್ಜಿಯಲ್ಲಿ petitioner PW petitioner witness 1 2 3 4, ಎದುರುಗಡೆ ಅವರು ರೆಸ್ಪಾಂಡೆಂಟು RW 1 2 3 4 ಅಂತ ಮಾಡ್ತಾರೆ. ಇದು ಗುರುತು, ಪ್ರತಿಯೊಬ್ಬ ಸಾಕ್ಷಿಯನ್ನು ನಿರ್ದಿಷ್ಟವಾಗಿ ಗುರುತು ಹಿಡಿಯೋಕ್ಕೆ ಕೊಡ್ತಕ್ಕಂಥ ಒಂದು ಗುರುತಿನ ಸಂಖ್ಯೆ ಅಷ್ಟೆ, ಗುರುತಿಗೆ ಮಾಡ್ತಕ್ಕಂಥ ಒಂದು ಸಂಖ್ಯೆ ಅಂಕೆಗಳು ಅದಿರಲಿ. ಈಗ ನೀವು ವಾದಿ ಅಥವಾ ಅವ್ರ ಸಾಕ್ಷಿ, ಎದುರಾಳಿ ಅವ್ರ ಸಾಕ್ಷಿ, ಪ್ರತಿವಾದಿ ಸಾಕ್ಷಿ ಯಾರಾದರೂ ಬಂದು ಬಾಕ್ಸಲ್ಲಿ, ವಿಟ್ನೆಸ್ ಬಾಕ್ಸಲ್ಲಿ ಅಂದರೆ ಸಾಕ್ಷಿಗಳು ನಿಲ್ಲುವಂಥ ಒಂದು ಕಟಕಟೆಯಲ್ಲಿ ನಿಂತರೆ ಮೊದಲು ಪ್ರಮಾಣ ಸ್ವೀಕರಿಸ್ತಾರೆ. ನಾನು ಇಂಥವನು, ಇಂಥ ಹೆಸರು ಅಂತ ಹೇಳ್ಬಿಟ್ಟು, ನಾನು ಹೇಳುವುದೆಲ್ಲ ಸತ್ಯ, ಸತ್ಯವಾದ ಬೇರೆ ಹೇಳುವುದಿಲ್ಲ ಅಂತ ಹೇಳಿ ಹೇಳಿಕೆ ಕೊಡಬೇಕಾಗತ್ತೆ. ಹೇಳಿಕೆ ಕೊಡ್ತಾ ಇರ್ಬೇಕಾದ್ರೆ ಆ ಯಾರು ಯಾವ ಜಡ್ಜಿನ ಮುಂದೆ ನೀವು ಕೊಡ್ತಾ ಇರ್ತೀರ ಅವರು ಅವರ ಟೈಪಿಸ್ಟಿಗೆ ಅದು ಡಿಕ್ಟೇಟ್ ಮಾಡ್ತಾರೆ, ಉತ್ತಲೇಖನ ಕೊಡ್ತಾ ಇರ್ತಾರೆ. ನೀವು ಹೇಳಿದ್ದನ್ನು ಅವರು ವಾಕ್ಯ ರೂಪದಲ್ಲಿ ಅದನ್ನು ಡಿಕ್ಟೇಷನ್ ಕೊಡ್ತಾರೆ. ಆ ಯಾರಿಗೆ? ಟೈಪಿಸ್ಟಿಗೆ. ಟೈಪಿಸ್ಟು ಅದನ್ನು ಟೈಪ್ ಮಾಡ್ತಾರೆ. ಹೀಗೆ ಎಷ್ಟೊತ್ತಾದರೂ ಸಾಕ್ಷಿ ಹೇಳಿಕೆ ತೊಗೊಳ್ತಾರೆ, ರೆಕಾರ್ಡ್ ಆಗುತ್ತೆ. ಆ ಕೊನೆಗೆ ಏನು ಮಾಡ್ತಾರೆ, ನಿಮ್ಮನ್ನು ಕೆಳಗಿಳೀರಿ ಅಂತ ಹೇಳ್ತಾರೆ. ನಿಮ್ಮ ಸಾಕ್ಷಿ ಮುಗಿದ ಮೇಲೆ, ನಿಮ್ಮ ಸಾಕ್ಷಿ ಚೀಫ್ ಆದಮೇಲೆ ಮತ್ತೆ ನಿಮ್ಮ ಪಾರ್ಟಿ ಸವಾಲು, ಎದುರುಗಡೆ ಪಾರ್ಟಿ ಸವಾಲು ಮಾಡಿದ ಮೇಲೆ ಕೆಳಗಿಳಿಯುವ ತಾವು ಅಂತ ಹೇಳ್ತಾರೆ. ಕೂತ್ಕೊಳ್ಳಿ, ಹೊರಗೋಗ್ಬೇಡಿ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಈ ಜಡ್ಜು ಆ ಒಂದು ಕಾಪಿ ಇರುತ್ತಲ್ಲ, ಟೈಪ್ ಆಗಿದ್ದ ಕಾಪಿ, ನಿಮ್ಮ ಹೇಳಿಕೆ, ನಿಮ್ಮ ಸಾಕ್ಷಿ ಹೇಳಿಕೆ ಇದೆಯಲ್ಲ, ಅದನ್ನು ಪರಂಪರಿಸಿ ನೋಡಿ ನಿಮ್ಮ ಸಹಿ ಹಾಕಿ ಕೊಡಿ ಅಂತ ನಿಮಗೆ ಕೊಡ್ತಾರೆ. ನೀವು ಎಷ್ಟು ಪೇಜ್ ಅದು ಟೈಪ್ ಆಗಿದೆಯೋ ಅದೆಲ್ಲ ಪ್ರತಿಯೊಂದು ಪೇಜ್ಗೂ ಸೈನ್ ಹಾಕಿ ಕೊಡಬೇಕು. ಆನಂತರ ಅದಕ್ಕೆ ಜಡ್ಜು ಸೈನ್ ಮಾಡ್ತಾರೆ, ಆಯಿತಾ, ಕೊಡ್ತಾರೆ. ಆಗ ನೀವು ಸೈನ್ ಮಾಡಿ ಕೊಟ್ಬಿಟ್ರೆ, ಒಂದು ವೇಳೆ ನೀವು ಹೇಳಿದ್ದು ತಪ್ಪಾಗಿ ಟೈಪ್ ಆಗಿದ್ದರೆ, ಅಥವಾ ನೀವು ಕೆಲವು ಸಲ ಏನಾಗುತ್ತೆ, ನೀವು ನಿಮ್ಮ ಲಾಯರ್ ಕೇಳಿದ್ದು ಹೇಳಿರ್ತೀರ, ನಿಮ್ಮ ಲಾಯರು ಕೇಳಿದ್ದು ಹೇಳಿರ್ತೀರ, ಮತ್ತು ಎದುರುಗಡೆ ಕೇಳಿದಂಥ ಪಾರ್ಟಿ ಸವಾಲಿನ ಪ್ರಶ್ನೆಗೂ ಉತ್ತರ ಕೊಟ್ಟಿರ್ತೀರ, ಕರೆಕ್ಟಾ? ಇದು ಚೀಫಲ್ಲಾಗ್ಬೋದು ಅಥವಾ ರೀ ಎಕ್ಸಾಮಿನೇಷನ್, ಮರು ವಿಚಾರಣೆ ಅಂತ ಮಾಡ್ತಾರೆ. ಯಾಕಂದರೆ ಎದುರಾಳಿಯವರು ಪಾರ್ಟಿ ಸವಾಲು ಮಾಡಿದಾಗ ಯಾವುದೋ ಒಂದು ಅನುಮಾನ ಬಂದ್ಬಿಡ್ತು ನಿಮ್ಮ ಹೇಳಿಕೆಯಿಂದ, ಎರಡು ಅರ್ಥ ಬರ್ತಕ್ಕಂಥ ಒಂದು ಸಂದರ್ಭ ಇದೆ ಅಂದಾಗ ನಿಮ್ಮ ಲಾಯರ್ ಏನು ಹೇಳ್ತಾರೆ, ನಿಮಗೆ ರೀ ಎಕ್ಸಾಮಿನೇಷನ್ ಅಂತ ಮಾಡ್ತಾರೆ, ಅಂದರೆ ಮರು ವಿಚಾರಣೆ ಅಂತ ಮಾಡ್ತಾರೆ. ನೋಡಿ, ಅವ್ರು ಕೇಳಿದಾಗ ಹಾಗೆ ಹೇಳಿದರೆ ಆ ಥರ ಇದೆಯಾ ಅಂತ ಹೇಳಿ ಕ್ಲಾರಿಫೈ ಮಾಡೋದಕ್ಕೆ, ಒಂದು ವಿಷಯವನ್ನು ಕೋರ್ಟಿಗೆ ಸ್ಪಷ್ಟಪಡಿಸೋಕ್ಕೆ ಆ ಪ್ರಶ್ನೆ ಕೇಳ್ತಾರೆ, ಅದು ಕೂಡ ಆಗಿರುತ್ತೆ. ಇದಲ್ಲದೆ ನೀವು ವಾಲಂಟ್ರಿಯಾಗಿ ಅಂದರೆ ಸ್ವಯಂ ಪ್ರೇರಿತಾಗಿ ಏನೋ ಒಂದು ಹೇಳಿರ್ತೀರ. ಈಗ ಎದುರುಗಡೆ ಅವರು ಏನೋ ಒಂದು ಪ್ರಶ್ನೆ ಕೇಳ್ತಾರೆ ಪಾರ್ಟಿ ಸವಾಲಲ್ಲಿ, ಅದಕ್ಕೆ ಉತ್ತರ ಕೊಡ್ತಾ ನೀವೇನು ಮಾಡ್ತೀರಾ, ಅದಕ್ಕೊಂದಷ್ಟು ಸೇರಿಸ್ಬೇಕು ನಿಮ್ಗೆ ಅನ್ಸುತ್ತೆ. ಆವಾಗ ಸ್ವಯಂ ಪ್ರೇರಿತಾಗಿ ಒಂದಿಷ್ಟು ಹೇಳಿರ್ತೀರ, ಒಂದು 2-3 ಸೆಂಟೆನ್ಸು. ನೀವು ಯಾವ ಊರು ಅಂತ ಅವ್ರು ಕೇಳಿದ್ರೆ ನಮ್ಮೂರು ಇಲ್ಲಿಂದ ಇಲ್ಲಿಗಿದೆ, ಇಂಥವ್ರ ಮನೆಯವನ್ನ ಅಂತ ಏನೋ ಹೇಳ್ತೀರಾ ಅಂತ ಇಟ್ಕೊಳ್ಳಿ. ಅದು ಕೂಡ ಸ್ವಯಂ ಪ್ರೇರಿತಾಗಿ ಅಂದರೆ ವಾಲಂಟಿಯರಾಗಿ ನೀವು ಹೇಳಿದಂಥ ಹೇಳಿಕೆ, ಅದನ್ನು ಕೋರ್ಟ್ ರೆಕಾರ್ಡ್ ಮಾಡ್ಕೋಬೇಕಾಗತ್ತೆ. ಕೋರ್ಟ್ ಅದನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಆ ರೀತಿ ನೀವು ಹೇಳಿದಂಥ ಹೇಳಿಕೆ, ಚೀಫಲ್ಲಿ ಹೇಳಿದಂಥದ್ದು, ಪಾರ್ಟಿ ಸವಾಲ್ ಹೇಳಿದಂಥದ್ದು, ಮತ್ತೆ ಮರು ವಿಚಾರಣೆ ಇದ್ದರೆ ಅದರಲ್ಲಿ ಹೇಳ್ತಕ್ಕಂಥದ್ದು, ಅದೆಲ್ಲ ರೆಕಾರ್ಡ್ ಆಗಿರುತ್ತಲ್ಲ, ಅದು ಸರಿ ಇದೆಯೋ ಇಲ್ಲೋ, ನಾ ಹೇಳಿದ ರೀತಿ ಟೈಪ್ ಆಗಿದೆಯೋ ಇಲ್ಲೋ, ಎಲ್ಲರೂ ತಪ್ಪು. ಯಾಕಂದರೆ ಜಡ್ಜು ಮನುಷ್ಯರೇ, ಟೈಪಿಸ್ಟು ಮನುಷ್ಯರೇ, ಅದರಿಂದ ತಪ್ಪುಗಳು ಆಗ್ಬೋದು, ಸಹಜ, ಏನು ತೊಂದರೆ ಇಲ್ಲ, ಆಗಲಿ. ಆದರೆ ಅದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ನೀವು ಇವೇನು ಮಾಡಬೇಕಾಗತ್ತೆ, ಸೈನ್ ಮಾಡೋಕ್ಕಿಂತ ಸೈನ್ ಮಾಡೋದು ನಿಮಗೆ ಕೊಡ್ತಾರಲ್ಲ, ಆವಾಗ ಕಂಪ್ಲೀಟ್ ನಿಮ್ಮ ಸಾಕ್ಷಿ ಹೇಳಿಕೆಯನ್ನು ಓದಿ ನೋಡಿ ಸರಿ ಇದೆ ಅಂದರೆ ಸೈನ್ ಮಾಡಬೇಕು. ಇಲ್ಲದೆ ಹೋದರೆ ಯಾವ್ದಾರ ಕರೆಕ್ಷನ್ ಇದ್ದರೆ, ರೆಕ್ಟಿಫಿಕೇಷನ್ ಆಗಬೇಕು ಅಂತಿದ್ದರೆ ನೀವು ಹೇಳಿದರೆ ಕೋರ್ಟಿಗೆ ತಕ್ಷಣ ಅವರು ಅದನ್ನು ಆ ಒಂದು ವಾಕ್ಯವನ್ನು ಕೈನಲ್ಲೇ ಹೊಡೆದುಬಿಟ್ಟು ಇನ್ಷಿಯಲ್ ಹಾಕಿ ಏನು ಹೇಳಿದಿರೋ ಅದನ್ನು ಬರ್ಕೊಳ್ತಾರೆ, ಬರೆದುಬಿಟ್ಟು ನಿಮ್ಗೆ ವಾಪಸ್ ಕೊಡ್ತಾರೆ, ಮತ್ತು ಸೈನ್ ಮಾಡಿ ನೀವು ಕೊಡ್ಬೋದು. ಇದು ಒಂದು ಸಾಕ್ಷಿ ಹೇಳಿಕೆಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ಯಾವುದೇ ತಪ್ಪುಗಳಾಗಿದ್ದಲ್ಲಿ ಅದನ್ನು ಕರೆಕ್ಷನ್ ಮಾಡ್ತಕ್ಕಂಥದ್ದು, ರೆಕ್ಟಿಫಿಕೇಷನ್ ಮಾಡ್ತಕ್ಕಂಥದ್ದು ಅಥವಾ ತಪ್ಪನ್ನು ಸರಿಪಡಿಸ್ತಕ್ಕಂಥ ಕ್ರಮ. ಈಗ ನೀವು ಆ ನಿಮ್ಮ ಸಾಕ್ಷಿ ಯಾವತ್ತು, ಇದು ಕ್ರಿಮಿನಲ್ ಕೇಸ್ ಇರ್ಬೋದು, ಸಿವಿಲ್ ಕೇಸ್ ಇರ್ಬೋದು, ಯಾವುದೇ ಅಥವಾ ಯಾವುದೇ ಅರ್ಜಿ ಇರ್ಬೋದು, ಈ ಒಂದು ನೀವು ಪರಿಶೀಲನೆ ಮಾಡಿ ತಪ್ಪನ್ನು ಕಂಡುಹಿಡಿತೀರಾ ಅಂತ ಹೇಳಿದ್ರಲ್ಲ, ಯಾವುದೋ ತಪ್ಪಾಗಿದೆ ಅಂತ ಜಡ್ಜ್ ಕೈಯಲ್ಲಿ ಕೊಟ್ಬಿಟ್ಟು ಮತ್ತೆ ಕರೆಕ್ಷನ್ನು ತಿದ್ದುಪಡಿ ಮಾಡಿಸ್ಕೊಳ್ತಿರಲ್ಲ, ಆಮೇಲೆ ಸೈನ್ ಮಾಡಿಕೊಡ್ತಿರಲ್ಲ, ಆ ಪ್ರಕ್ರಿಯೆ ನೀವು ನಿಮ್ಮ ಕಣ್ಣಿಗೆ ಗೋಚರವಾದರೆ ಪರವಾಗಿಲ್ಲ, ಇಲ್ಲ ನಿಮ್ಮ ವಕೀಲರು ಒಂದ್ಸಲ ನೋಡಿ ತಪ್ಪಾಗಿಲ್ಲ ಅಂತ ಮನವರಿಕೆ ಮಾಡಿಕೊಂಡು ವಾಪಸ್ ಕೊಡಬೇಕಾಗತ್ತೆ. ಇಲ್ಲದೆ ಹೋದರೆ ನೀವು ಯಾವತ್ತೋ ಬಂದು ನಾ ಆ ಥರ ಹೇಳಿಕೆ ಕೊಟ್ಟಿದ್ದೆ, ಆ ಥರ ರೆಕಾರ್ಡ್ ಆಗಿಲ್ಲ ಅಂತ ಹೇಳಿದ್ರೆ ತಪ್ಪು. ಯಾಕಂದರೆ ಕೋರ್ಟ್ಗೂ ಜ್ಞಾಪಕ ಇರಲ್ಲ, ಯಾವ ಪಾರ್ಟಿಗಳಿಗೂ ಜ್ಞಾಪಕ ಇರಲ್ಲ, ಎದುರುಗಡೆಗೂ ಜ್ಞಾಪಕ ಇರಲ್ಲ, ಆ ತಿದ್ದುಪಡಿ ಮಾಡ್ತಕ್ಕಂಥದ್ದು ಭಾಳ ಕಷ್ಟ ವಿಚಾರ ಆಗುತ್ತೆ. ಆದ್ದರಿಂದ ನೀವು ಯಾವತ್ತು ಕೋರ್ಟ್ನಲ್ಲಿ ಸಾಕ್ಷಿ ಹೇಳಿಕೆಯನ್ನು ಕೊಡ್ತೀರಾ ಅವತ್ತೇ ಆ ನಿಮ್ಮ ಸಾಕ್ಷಿ ಹೇಳಿಕೆ ಮುಗಿದ ನಂತರ ಕೂತಿರ್ತೀರಲ್ಲ ನಿಮ್ಗೆ ಸೈನ್ ಹಾಕ್ಬೇಕಾದ್ರೆ, ಅವಾಗ ಅದ್ರ ಕಾಪಿ ಕೊಡ್ತಾರಲ್ಲ ನಿಮ್ಗೆ ಸೈನ್ ಮಾಡಿ ಅಂತ, ಅವಾಗಲೇ ಓದ್ಬಿಟ್ಟು ಒಂದು ಸಲ ಎರಡು ಸಲ ಓದ್ಬಿಟ್ಟು ಸೈನ್ ಮಾಡಿ, ಯಾವ್ದಾರ ತಿದ್ದುಪಡಿ ಆಗಬೇಕು ಅಂತಿದ್ರೆ ಇದು ಈ ಥರ ಹೇಳಿದ್ದೆ ನಾನು, ಆ ಥರ ಟೈಪ್ ಆಗಿದೆ ಅಂತ ಹೇಳಿದ್ರೆ ತಕ್ಷಣ ಜಡ್ಜು ಅದನ್ನು ಸರಿ ಮಾಡ್ತಾರೆ, ಸರಿ ಮಾಡಿ ನಿಮಗೆ ಕೊಡ್ತಾರೆ, ಅದನ್ನು ಸೈನ್ ಮಾಡ್ಬೋದು. ಆದ್ದರಿಂದ ನೀವು ಒಂದೇ ಒಂದು ಎಚ್ಚರ ವಹಿಸಬೇಕು. ನೀವಾಗಲಿ ನಿಮ್ಮ ವಕೀಲರಾಗಲಿ, ನಿಮ್ದು ಏನಾರ ಹೇಳಿಕೆ ತಪ್ಪಾಗಿ ಟೈಪ್ ಆಗಿದ್ದರೆ ಅಥವಾ ತಪ್ಪಾಗಿ ಜಡ್ಜೇ ಉತ್ತಲೇಖನ ಕೊಟ್ಟಿದ್ದರೆ, ಡಿಕ್ಟೇಷನ್ ಕೊಟ್ಟಿದ್ದರೆ ಅದನ್ನು ಅಲ್ಲೇ ಸರಿಪಡಿಸ್ಬೇಕು. ಮತ್ತು ಇನ್ಯಾವತ್ತೋ ಒಂದಿನ ಬಂದು ಅದನ್ನು ಸರಿಪಡಿಸೋಕ್ಕಾಗಲ್ಲ. ಈ ವಿಷಯ ನಿಮಗೆ ಜ್ಞಾಪಕ ಇರಲಿ. ಕೆಲವು ಸಲ ಏನಾಗುತ್ತೆ, ಹೇಳಿಕೆ ಕೊಟ್ಟಿದ್ರೆ ಅದು ತಪ್ಪಾಗಿ ಡಿಕ್ಟೇಷನ್ ಆಗಿರುತ್ತೆ ಅಥವಾ ತಪ್ಪಾಗಿ ಟೈಪ್ ಆಗಿರುತ್ತೆ, ಅದನ್ನು ಆರ್ಗ್ಯುಮೆಂಟನ್ನೆಲ್ಲ ಆ ಥರ ಹೇಳಿಲ್ಲ ಈ ಥರ ಅಂತ ಹೇಳಿದ್ರೆ ಕೋರ್ಟ್ ಒಪ್ಪಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಲ್ಲೇನು ಟೈಪ್ ಆಗಿರುತ್ತೆ ಅದು ನೀವು ನೋಡೇ ಸೈನ್ ಮಾಡಿದಿರ ಅಂತ ಅರ್ಥ. ಆದ್ದರಿಂದ ನೀವು ಯಾವತ್ತೋ ಒಂದಿನ ಬಂದು ತಿದ್ದುಪಡಿ ಮಾಡಿ ಸರಿ ಮಾಡಿ ಈ ಥರ ನಾನು ಹೇಳಿರಲಿಲ್ಲ ಅಂತ ಹೇಳಕ್ಕೆ ಬರಲ್ಲ, ತಪ್ಪಾಗುತ್ತೆ, ಅದಕ್ಕೆ ಅವಕಾಶವೂ ಇಲ್ಲ. ಆದ್ದರಿಂದ ನೀವು ಯಾವತ್ತು ನಿಮ್ಮ ಸಾಕ್ಷಿ ಹೇಳಿಕೆ ನೀಡ್ತೀರೋ ಅವತ್ತೇ ಆ ಒಂದು ಸಾಕ್ಷಿ ಹೇಳಿಕೆಯ ಪ್ರತಿಯೊಂದು ಪುಟಕ್ಕೆ ಸೈನ್ ಮಾಡೋಕ್ಕಿಂತ ಮೊದಲು ಅದನ್ನು ನೋಡಿ ಪರಾಮರ್ಶಿಸ್ಕೊಂಡು ಸರಿ ಇದೆ ಅಂತೇಳಿ ಸೈನ್ ಮಾಡಬೇಕು. ಇಲ್ಲಾಂದರೆ ಯಾವ್ದಾದ್ರು ತಪ್ಪಾಗಿದೆ ಅಂದರೆ ತಪ್ಪಾಗಿದೆ ಅಂತ ಕೋರ್ಟಿಗೆ ತಿಳಿಸಿ ಅದನ್ನು ಸರಿ ಮಾಡ್ಕೋಬೇಕು. ಇದು ನಿಮ್ಮ ಯಾವುದೇ ಸಾಕ್ಷಿ ಹೇಳಿಕೆಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ತಪ್ಪುಗಳಾಗಿದ್ದರೆ ಅದು ಸರಿಪಡಿಸಿಕೊಳ್ಳುವ ಒಂದು ಕ್ರಮ ಮತ್ತು ಸಂದರ್ಭ ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನನ್ನ ಮಾತು. ಇಷ್ಟು ಹೇಳಿ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.